R P info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಆ, ಏನು ವಿವಾಹಿತ ಮಹಿಳೆಯ ಕೋರ್ಟ್ ಕೇಸ್ ಇತ್ತು, ಅದು ಮುಂದೂಡಲಾಗಿದೆ. ಅದರ ಒಂದು ಪ್ರತಿ ಇದೆ, ಅದನ್ನು ತೋರಿಸ್ತೀನಿ ಅಂತ ನಿಮಗೆ. ಮತ್ತು ಪಿ ಯು ಮತ್ತು G P S T R ಉದ್ಯೋಗ ಆಕಾಂಕ್ಷಿಗಳಿಗೆ ನಿರಾಶೆ. ಓಕೆ, ಯಾಕೆ ನಿರಾಶೆ ಅನ್ನೋದನ್ನು ಸಹಿತ ಹೇಳ್ತಾ ಬರ್ತೀನಿ. ಅಂದರೆ ತಮಗೆಲ್ಲ ಗೊತ್ತಿರುವ ಹಾಗೆ ಆ, ಸರ್ಕಾರದವರು ಹತ್ತು ಸಾವಿರ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ತೀವಿ ಅಂತ ಹೇಳಿದರು. ಅಲ್ಲಿ ಏನು ಹೇಳಿದರು ಅಂದರೆ, ಕಂಡೀಷನ್ ಏನಂತಂದರೆ, ಅಧಿಸೂಚನೆ, ಈ ಈ ಪಾಯಿಂಟನ್ನು ನೋಡಿ, ಅಧಿಸೂಚನೆಗೆ ಮುನ್ನ ಸುಪ್ರೀಂ ಕೋರ್ಟ್ ಪ್ರಕರಣ ಇತ್ಯರ್ಥ ಆಗಬೇಕು ಅಂತ ಹೇಳಿದರು. ಯಾಕಂತಂದರೆ ವಿವಾಹಿತ ಮಹಿಳೆಯ ಒಂದು ಪ್ರಕರಣ ಏನಿದೆ, ತಂದೆ ಮತ್ತು ಅಥವಾ ಗಂಡನ ಆದಾಯ ಪ್ರಮಾಣ ಪತ್ರವನ್ನು ಕನ್ಸಿಡರ್ ಮಾಡಬೇಕು ಅನ್ನುವಂಥ ಒಂದು ಸಮಸ್ಯೆ ಇದೆ. ಈಗೇನಾದರೂ ಈ ಉಪನ್ಯಾಸಕರ ನೇಮಕಾತಿ ಮತ್ತೆ ಪ್ರಾರಂಭ ಮಾಡಿದ್ದೇ ಆಗಿತ್ತು ಅಂತ ಮಾಡೋಕ್ಕಾಗೋದಿಲ್ಲ. ಯಾಕಂತಂದರೆ ಆಲ್ರೆಡಿ ಸುಪ್ರೀಂ ಕೋರ್ಟಲ್ಲಿರೋದ್ರಿಂದ ಆ ಒಂದು ಪ್ರಕ್ರಿಯೆ ಪೂರ್ಣಗೊಂಡ ಮೇಲೇ ಇನ್ನೊಂದು ಪ್ರಕ್ರಿಯೆ ಪ್ರಾರಂಭವಾಗುತ್ತೆ. ಆದರೆ ಇಲ್ಲಿ ಏನಾಗಿದೆ, ಪಿ ಯು ನೇಮಕಾತಿಗೂ ಸಂಬಂಧಪಟ್ಟಂತೆ ಇಲ್ಲಿ ಪಿ ಯು ನೇಮಕಾತಿ ಕಾಲ್ ಆಯ್ತಂದರೆ ವಿವಾಹಿತ ಮಹಿಳೆಯರು ಅಲ್ಲಿ ಕನ್ಫ್ಯೂಷನ್ ಆಗ್ತಾರೆ, ಯಾರ್ದು ಇನ್ಕಮ್ ಹಾಕಬೇಕು, ಮುಂದೆ ಸಮಸ್ಯೆ ಆಗುತ್ತೆ ಅನ್ನುವಂಥ ಒಂದು ಪ್ರಾಬ್ಲಮ್ ಇದೆ. ಹೀಗಾಗಿ ಇವರೇನು ಹೇಳಿದ್ದಾರೆ, ಸುಪ್ರೀಂ ಕೋರ್ಟ್ನ ಪ್ರಕರಣ ಇತ್ಯರ್ಥ ಆಗುತ್ತನ್ನ ನಾವು ಯಾವುದೇ ರೀತಿಯಾದಂಥ ನೇಮಕಾತಿ ಪ್ರಕ್ರಿಯೆಯನ್ನು ಅಥವಾ ಅಧಿಸೂಚನೆಯನ್ನು ಕೊಡೋದಿಲ್ಲ ಅಂತ ಕೊಟ್ಟಿದ್ದಾರೆ. ಓಕೆ, ಇದು ಏನಿದೆ ಪಿ ಯು ಮತ್ತು G P S T R ಆಕಾಂಕ್ಷೆಗಳಿಗೆ ನಿರಾಶೆ ಆಗುವಂಥದ್ದು. ಇನ್ನು ನಾವು ಇದನ್ನು ಆರ್ಡರ್ ಕಾಪಿ ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿ ನೋಡ್ಬೋದು, ಕೇಸ್ ನಂಬರ್ ಕೊಟ್ಟಿದ್ದಾರೆ, register on fifteen twelve two two thousand twenty three. Next honourable chief minister ಅವರ ಯಾರು ಜಸ್ಟಿಸ್ ಅವರ ನೇಮ್ ಇದೆ. ಸ್ಟೇಟಸ್ ಪೆಂಡಿಂಗ್ ಇನ್ನು, ಯಾಕಂದರೆ ಫಿಕ್ಸ್ ಆಗಿಲ್ಲ. ಆ, ಇಲ್ಲಿ ನೋಡಿ, ಟೆಂಟೇಟಿವ್ ಕೇಸ್ ಡೇಟ್ ಕೊಟ್ಟಂತ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಓಕೆ, ಮೂ ನೆಕ್ಸ್ಟು ನೋಡ್ತಾ ಬರೋದಾಗಿತ್ತು ಅಂತಂದರೆ ಆ, ಯಾರೆಲ್ಲ ಪೆಟಿಷನರ್ ಅಂತಂದರೆ ಈ ಕಂಡಿ ಕ್ಯಾಂಡಿಡೇಟನ್ನು ಕೊಟ್ಟಿದ್ದಾರೆ, ರಿಕ್ರೂಟ್ಮೆಂಟು ಅಪಾಯಿಂಟ್ಮೆಂಟ್ ಸಂಬಂಧಪಟ್ಟಂತೆ. ಇಲ್ಲಿ ಏನು ಸಮಸ್ಯೆ ಆಗಿದೆ ಅಂತಂದರೆ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಮುಂದೂಡಲಾಗಿದೆ. ಅದು ಕಂಪ್ಯೂಟರ್ ಜನರೈಸ್ಡ್ ಡೇಟ್ ಇದು. ಓಕೆ, ಇಲ್ಲಿ ಏನಾಗಿದೆ ಅಂತಂದರೆ ಅಕಸ್ಮಾತ್ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೂ ಸಹಿತ ಹಿಯರಿಂಗನ್ನು ಕೇಳಬೇಕು. ಒಂದು ಸರಿ ವಾದವನ್ನು ಕೇಳಬೇಕು, ಇನ್ನೊಂದು ಪ್ರತಿವಾದ ಕೇಳಬೇಕು, ನಂತರ ಡಿಸಿಷನ್ ಕೊಡಬೇಕು. ಈಗ ಇನ್ನು ವಾದವನ್ನೇ ಕೇಳ್ತಾ ಇಲ್ಲ. ಓಕೆ, ವಾದ ಕೇಳಲಿಕ್ಕೆ ಈ ಡೇಟ್ ಕೊಟ್ಟಿದ್ದಾರೆ ಮತ್ತು ಪ್ರತಿವಾದ ಕೇಳಲಿಕ್ಕೆ ಮತ್ತು ಮುಂದೆ ತಿಂಗಳು ಮುಂದೆ ಹೋಗುತ್ತೆ. ಅಂದರೆ ಹತ್ತನೇ ತಿಂಗಳು ಕೊಡ್ತಾರೆ, ಅಂದರೆ ಅಕ್ಟೋಬರಲ್ಲಿ ಪ್ರತಿವಾದ ಆಗುತ್ತೆ. ಡಿಸಿಷನ್ ಬರಬೇಕಾದ್ರೆ ನವಂಬರ್ ಆದರೂ ಆಗ್ಬೋದು, ನವಂಬರ್ ಅಥವಾ ಡಿಸೆಂಬರು ಆಗ್ಬೋದು. ಹೀಗಾಗಿ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಯಾವುದೇ ರೀತಿಯಾದಂಥ ನೇಮಕಾತಿ ಪ್ರಕ್ರಿಯೆ ಆಗೋದಿಲ್ಲ. ಯಾಕಂತಂದರೆ ಈ ಒಂದು ತೀರ್ಪು ಅಡೆತಡೆ ಆಗಿದೆ. ಹೀಗಾಗಿ ಓಕೆ, ಹೀಗಾಗಿ ಆಲ್ಮೋಸ್ಟ್ ಆಗಿ ಇಷ್ಟು ಫಾಸ್ಟ್ ಹೋದರೂ ಸಹಿತ ಏನಾಗುತ್ತೆ, ನವಂಬರ್ ಡಿಸೆಂಬರಲ್ಲಿ ಇದರ ಡಿಸಿಷನ್ ಕ್ಲಿಯರ್ ಆಗುತ್ತೆ. ಅಕಸ್ಮಾತ್ ಸುಪ್ರೀಂ ಕೋರ್ಟ್ನವರೇ ಮತ್ತೆ ಕಂಪ್ಯೂಟರ್ ಜನ್ರೇಟೆಡ್ ಡೇಟ್ ಅಂತೇಳಿ ಒಂದು ಮುಂದಿನ ವರ್ಷ ಕೊಟ್ಟರು ಕೊಡ್ಬೋದು. ಓಕೆ, ಹೀಗಾಗಿ ಯಾರೆಲ್ಲ ಆಕಾಂಕ್ಷಿಗಳಿದ್ದರೆ ಅವರಿಗೆ ಒಂದು ಟೈಪಿಕಲಿ ನಿರಾಶೆ ಮತ್ತು ಕೋರ್ಟ್ ಕೇಸ್ ಮುಂದೂಡಲಾಗಿದೆ. Okay, thank you.